ಮಳವಳ್ಳಿ ತಾಲೂಕಿನ ಬಂಡೂರು ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಕೃಷಿ ಕೂಲಿಕಾರರ ತಳಗವಾದಿ ಐದನೇ ವಲಯ ಸಮ್ಮೇಳನ ಭಾನುವಾರ ಜರುಗಿತು. ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಪುಟ್ಟಮಾದು, ಅಧಿಕಾರದಲ್ಲಿ ಇರಲು ಸಂಪೂರ್ಣ ಅರ್ಹತೆ ಇಲ್ಲದ ಸರ್ಕಾರ ಕೂಡಲೇ ಕೆಳಗೆ ಇಳಿದು ಮತ್ತೆ ಚುನಾವಣೆ ಎದುರಿಸಬೇಕೆಂದು ಕಿಡಿಕಾರಿದರು. ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷಗಳಲ್ಲಿ ಅಂಬಾನಿ ಮುಂತಾದ ಕೈಗಾರಿಕಾ ದಿಗ್ಗಜರನ್ನು ಮಾತ್ರ ಶ್ರೀಮಂತರನ್ನಾಗಿ ಮಾಡುವುದೇ ಸಾಧನೆ ಮಾಡಿಕೊಂಡಿದೆ. ಆದರೆ ಕೂಲಿಕಾರರ ಬದುಕು ದಿನೇ ದಿನೇ ಹದಗೆಡುತ್ತದೆ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು.
ಈ ಧರ್ಮಸ್ಥಳದ ಈ ಸರ್ವಾಧಿಕಾರಿ ಧೋರಣೆಗೆ ಇವರು ಸಹಕಾರ ಕೊಡ್ತಾ ಇದ್ದಾರೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ, ನಾವು ಪರಿಹಾರವನ್ನು ಕಂಡುಕೊಳ್ಳಿಕ್ಕಾಗಲಿ ಅಂತ ಹೇಳಿ ಕರ್ನಾಟಕ ರಾಜ್ಯ ಸಮಿತಿಯ ನಮ್ಮ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ರಾಷ್ಟ್ರ ನಾಳೆ ಹದಿನೈದನೇ ಹದಿನೈದು ಆಗಸ್ಟ್ ಹದಿನೈದು ಎಪ್ಪತ್ತ ಏಳು ವರ್ಷವನ್ನು ಗತಿಸಿ ಎಪ್ಪತ್ತೆಂಟನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ಈ ದೇಶದ ಸ್ವಾತಂತ್ರ್ಯವನ್ನು ಪಡೆದು. ಇಂಥ ಒಂದು ಸಂದರ್ಭದಲ್ಲಿ ಭಾರೀ ದೊಡ್ಡ ಒಂದು ಭ್ರಷ್ಟಾಚಾರ ವ್ಯಕ್ತ ಮತ್ತು ಕಳ್ಳತನದಿಂದ ಕೂಡಿದ ಒಂದು ಕೇಂದ್ರ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ. ಈ ಹತ್ತಹದಿನೈದು ದಿನದಿಂದ ಮತಗಳ್ಳತನ ಅನ್ನುವಂಥ ಹೆಸರಿನಲ್ಲಿ ದೊಡ್ಡ ಆಂದೋಲನವನ್ನು ಇಡೀ ದೇಶದಾದ್ಯಂತ ವಿರೋಧ ಪಕ್ಷಗಳು ಮಾಡ್ತಾ ಇದ್ದಾರೆ. ಬಹುಶಃ ಈ ಸರ್ಕಾರ ಮತ ದರೋಡೆಯಿಂದ ಅಧಿಕಾರದಲ್ಲಿದೆಯೇ ಹೊರತು ನಿಜವಾಗಿ ಜನರಿಂದ ಆಯ್ಕೆಯಾದಂಥ ಸರ್ಕಾರ ಅಲ್ಲ ಅನ್ನುವಂಥದ್ದನ್ನು ಕೇಂದ್ರ ಸರ್ಕಾರಕ್ಕೆ ನಾವು ಹೇಳಲೇಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆ ಅಂತ ಹೇಳಿದರೆ, ಹಿಂದಿನ ಎರಡು ಲೋಕಸಭಾ ಚುನಾವಣೆ ಒಳಗಡೆ ಕೋಮುವಾದದ ಹೆಸರಿನಲ್ಲಿ ದೊಡ್ಡ ಗಲಭೆಗಳನ್ನು ಹೆಚ್ಚಿಸಿ ಅಧಿಕಾರಕ್ಕೆ ಬಂದವರು ಈ ಬಾರಿ ಮೂರನೇ ಬಾರಿ ಅಧಿಕಾರಕ್ಕೆ ಬರುವಾಗಲೂ ಅವರಿಗೆ ಬಹುಮತ ಸಿಗದೇ ಹೋದಂಥ ಸಂದರ್ಭದಲ್ಲೂ ಕೆಲವು ಇತರ ಪಕ್ಷಗಳ ಹಂಬೆಗಾಲಿನ ಒಂದು ಸಹಾಯದ ಮೂಲಕ ನಿಂತಿದ್ರೂ ಇವರು ಗೆಲ್ಲಿಕ್ಕೂ ಸಹ ಕಾರಣ ಆಗಿರುವಂಥದ್ದು ಮತದರೋಡೆಯನ್ನು ಮಾಡಿ.
ಈ ಸಂದರ್ಭದಲ್ಲಿ ವಲಯಾಧ್ಯಕ್ಷ ರಾಮಣ್ಣ ಸಮ್ಮೇಳನದ ಧ್ವಜಾರೋಹಣ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಕಳೆದ ವರ್ಷ ಹುತಾತ್ಮರಾದ ಕೂಲಿಕಾರರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಗಳಿಗೆ ಕೆಂಪು ವಂದನೆ, ಹುತಾತ್ಮ ಸಂಗಾತಿಗಳಿಗೆ ಕೆಂಪು ವಂದನೆ.